ಇಳಕಲ್ ನಗರದಲ್ಲಿ ನೀರಿನ ಟ್ಯಾಂಕ್ ಮತ್ತು ಕ್ರೀಡಾಂಗಣ ಕಟ್ಟಡದಲ್ಲಿ ಗೊಂದಲ ಗೊಂದಲ ಬಗೆಹರಿಸಲು ಎಂಟ್ರಿ ಕೊಟ್ಟ ತನಿಖಾ ತಂಡದ ಅಧಿಕಾರಿಗಳು. ಹೌದು, ಬಾಗಲಕೋಟೆ ಜಿಲ್ಲೆ ಇಳಕಲ್ ನಗರದಲ್ಲಿ ಒಂದು ದೊಡ್ಡ ಗೊಂದಲ ಸೃಷ್ಟಿಯಾಗಿದೆ. ಆ ಗೊಂದಲ ಯಾವುದು ಅಂದರೆ ಅದೇ ಇಳಕಲ್ ಜೂನಿಯರ್ ಕಾಲೇಜ್ ಆವರಣದ ಪಕ್ಕದಲ್ಲಿ ಹೊಸದಾಗಿ ನಿರ್ಮಾಣವಾಗುತ್ತಿರುವ ನೀರಿನ ಟ್ಯಾಂಕ್ ಮತ್ತು ಹೊಸದಾಗಿ ನಿರ್ಮಾಣವಾಗುತ್ತಿರುವ ಕ್ರೀಡಾಂಗಣ ಕಟ್ಟಡದಲ್ಲಿ ಗೊಂದಲ ಸೃಷ್ಟಿಯಾಗಿದೆ. ಅದಕ್ಕಾಗಿಯೇ ದಿನಾಂಕ ಹದಿನೆಂಟು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಗುರುವಾರದಂದು ಇಳಕಲ್ ನಗರಕ್ಕೆ ಆಗಮಿಸಿದ ತನಿಖಾ ತಂಡದ ಅಧಿಕಾರಿಗಳು ಸ್ಥಳವನ್ನು ಪರಿಶೀಲಿಸಿ ಈ ಜಾಗ ಯಾವ ಅಧಿಕಾರದ ಸ್ವಾಧೀನದಲ್ಲಿದೆ ಎಂದು ಪರಿಶೀಲಿಸಿ ಸೂಕ್ತವಾದ ವರದಿಯನ್ನು ಸಲ್ಲಿಸುತ್ತೇವೆ ಎಂದು ಹೇಳಿದರು. ಪರಿಶೀಲನೆಗೆ ಬಂದ ಅಧಿಕಾರಿಗಳ ಮುಂದೆ ಬಿಜೆಪಿ ಮತ್ತು ಕಾಂಗ್ರೆಸ್ ಮುಖಂಡರು ತಮ್ಮ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ಇದರಿಂದ ಇಳಕಲ್ ನಗರದ ಜನತೆಗಳು ಮಾತ್ರ ಈ ಜಾಗದಲ್ಲಿ ಕ್ರೀಡಾಂಗಣ ಆಗುತ್ತಾ ಅಥವಾ ನೀರಿನ ಟ್ಯಾಂಕ್ ಆಗುತ್ತಾ ಎಂದು ಕಾದು ನೋಡಬೇಕಾದ ಅನಿವಾರ್ಯ ಪರಿಸ್ಥಿತಿ ಬಂದು ಒದಗಿದೆ. ವರದಿ ಚನ್ನು ವಿ ಗೋನಾಳ್ಮಠ್, ಸನಾ ಸುದ್ದಿವಾಹಿನಿ, ಇಳಕಲ್.
ಲಾಸ್ಟ್ ವೀಕ್ ಕೊಟ್ಟೆ, ನಾನು ಬೆಂಗಳೂರಾಗಿದ್ದೆ. ಆರ್ಥಿಕವಾಗಿ ಸ್ವಲ್ಪ ಅವ್ರದ್ದು ಹೊಂದಾಣಿಕೆ ಆಗಲಿಲ್ಲ. ಮೆಂಬರ್ಸ್ ಎಲ್ಲ ಬೇಕಲ್ಲ.
ಹೌದು, ಅದೇ ಸರ್, ಇದು ಏನು ಟ್ಯಾಂಕ್ ಏನಾಗಿದೆ ಸ್ವಲ್ಪ ಎರಡು ನಿಮಿಷ ಹೇಳ್ಬಿಟ್ಟು.
ಅವಶ್ಯ ಅವಶ್ಯ.
ಹನ್ನೆರಡು ಎರಡು ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಇಲ್ಲಿ ಗುದ್ಲಿ ಪೂಜೆ ಮಾಡ್ಕೇಸಿ ಇದನ್ನು ಸ್ಟಾರ್ಟ್ ಮಾಡಿ ಸರ್. ಅವಾಗ ನಗರಸಭೆ ಪ್ರೆಸಿಡೆಂಟ್ ಅಂತ ಹೆಸರಿತ್ತು ಈ ಉತ್ತಾರದಲ್ಲಿ, ಸ್ಟಿಲ್ ಟುಡೇನೂ ಐತೆ ಸರ್. ಆ ನಂತರ ಮೂವತ್ತು ಎಂಟಕ್ಕೆ ಭೂ ಸ್ವಾಧೀನ ಅಂತ ಕೇಸಿ ಕ್ರೀಡಾ ಇಲಾಖೆಗೆ ಬಿಟ್ಕೊಟ್ಟರು. ನಾ ಮೊದಲು ಇದ್ದಿಲ್ಲ ಸರ್, ಇಲ್ಲಿಗೆ ಅದು ಕ್ಲಿಯರ್ ಇದಕ್ಕೆ ನಾವು ಇಲ್ಲಿ ಇಲ್ಲಿ ಮಾಡಿದ್ವಿ ಅವತ್ತಿನ ದಿವಸ. ಮತ್ತೆ ಮಾಡಿದ ಸರ
ಮೇಡಮ್ ಬರ್ರಿ ಮೇಡಮ್, ಸ್ವಲ್ಪ ನೀವು ಅಲ್ಲ, ನೀವು ನಾವು ಮಾಡಿದಾಗ ಏನ್ ಫ್ಯಾಕ್ಟ್ ಅಂತ ಹೇಳ್ಬೇಕಲ್ಲ ನೀವು ಸರ್ಗೆ.
ಬರಿ ಬರಿ ಮೇಡಮ್ ಬರ ಮತ್ತೆ ಆ ದಿವ್ ಆ ದಿವಸ ಸರ ಇಲ್ಲಿ ಹಂಗೇನ ಕ್ರೀಡಾಂಗಣ ನಮ್ಗೆ ಕೊಟ್ಟಿ ಇತ್ತು ಅಂದ್ರ ನಾವ್ ಏನು ಮಾಡ್ತಿಲ್ಲ. ನಮ್ಗೆ ಯಾಕಂದ್ರೆ ಸರ್ಕಾರ ದುಡ್ಡು,
ಇಲ್ಲ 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 ಇಲ್ಲ
ಸರ್ಕಾರ ದುಡ್ಡು. ಇದಕ್ಕ ಕ್ರೀಡಾಂಗಣಕ್ಕ ಏನು ಸಂಬಂಧ ಇಲ್ಲ ಸರ್. ಆರು ಎಕರೆ ಬೇಕಾದ್ರೆ ಸಿಗುತ್ತ. ಇದು ಟೋಟಲ್ ಇಪ್ಪತ್ತೆರಡು ಎಕರೆ ಹದಿನೈದು ಗುಂಟೆ ಜಮೀನು ಸರ್. ಇಪ್ಪತ್ತೆರಡು ಎಕರೆ ಹದಿನೈದು ಗುಂಟೆ ಸರ್ ಟೋಟಲ್. ಈಗ ಇದೆಲ್ಲ ಈಗ ನಾವು ಮಾಡುವಂತ ಕೆಲಸ ನೀರಂದ್ರ ಹದಿನೆಂಟು ವಾರ್ಡ್ಗೆ ಸಪ್ಲೈ ಆಗುತ್ತೆ ಸರ್. ಇಡೀ ಇಲ್ಕಲ್ಗೆ ಓಲ್ಡ್ ಇಡೀ ಇಳಕಲ್ ಹದಿನೆಂಟು ವಾರ್ಡ್, ತುಳಸಿಗಲ್ಲಿ ಮತ್ತು ಬಸವನಗರ ಬೆಟ್ಟಕೇಸಿ ಇಷ್ಟೆಲ್ಲ ನೀರು, ಇಷ್ಟೆಲ್ಲ ತ್ರಾಸ ಇದ್ರು ಸಹಿತ ಮತ್ತೆ ಇದನ್ನ ಬಂದ್ ಮಾ ಬಂದ್ ಮಾಡಿಸಿರಲ್ಲ ಯಾವ
ಆಮೇಲೆ ಕ್ರೀಡಾಂಗಣ ಇಲಾಖೆಗೆ ಅಂತ ಕೊಟ್ಟಿದ್ದಂತ ಐತಿ ಸರ್. ಕ್ರೀಡಾಂಗಣ ಇಲಾಖೆಗೆ ನಮ್ಮ ಕಮಿಷನರು ನಗರಸಭೆದವ್ರು ಕೊಟ್ಟಾರ. ಅದನ್ನ ಮುನ್ಸಿಪಾಲ್ರಿಗೆ ಬಿಟ್ಟು ಕೊಡಕ್ ಏನ್ ಅಧಿಕಾರ ಇರ್ತದೆ ಸರ್?
ಇಲ್ಲ, ಹಂಗಲ್ರಿ. ಈಗ ಅದು ಆಸ್ತಿ ಏನೈತಲ್ರಿ, ನಗರಸಭೆ ಹೆಸರಲ್ಲಿ ಐತಿ.
ನಗರಸಭೆ.
ಇಪ್ಪತ್ತೆರಡು ಎಕರೆ ಹದಿನೈದು ಗುಂಟೆ.
ತೆರವುಗೊಳಿಸಿ ಅಂತ.
ಅದನ್ನ ನಾವು ಕಾಲೇಜ್ಗೆ ಕೊಟ್ಟ ಕೊಟ್ಟಂತದ್ರಿ. ಆದ್ರೆ ಈಗಲೂ ನೀವು ಉತ್ತರ ತೆಗೆದು ನೋಡ್ರಿ, ನಿಮ್ಗೆ ಪ್ರೆಸಿಡೆಂಟ್ ಮುನ್ಸಿಪಲ್ ಅಂತಾನೆ ಬರುತ್ತೆ ನೋಡಿ. ಇಪ್ಪತ್ತೆರಡು ಎಕರೆ ಪ್ರೆಸಿಡೆಂಟ್ ಮುನ್ಸಿಪಲ್ ಹತ್ರ ಬರುತ್ತೆ. ಆದ್ರೆ ಇದು ಶಾಲಾ ಕೊಟ್ಟಿದ್ದೈತೆ. ಆದ್ರೆ ಇದು ಕೇವಲ ಅವ್ರು ಏನ್ ಮಾಡ್ಯಾರಿ, ಕಾಲೇಜ್ ಕಡೆಯಿಂದ ಬಿಡಿಸ್ಕೊಂಡಾರ. ಆರು ಎಕರೆ ನಮ್ಮ ಕ್ರೀಡಾಂಗಣಕ್ಕೆ ಬೇಕಂತ ಠರಾವ್ ತಗೊಂಡ. ಆದ್ರ ಠರಾವದು ನಗರಸಭೆದ ಅವಶ್ಯಕತೆ ಐತಿ. ಇದು ಒಂದೇ ತಗೊಳಕ್ ಬರೋದಿಲ್ಲ. ಆದ್ರೆ ತಗೊಂಡ್ರೆ ತಪ್ಪಿಲ್ಲ. ಕ್ರೀಡಾಂಗಣ ಮಾಡ್ತಾರಲ್ಲ, ಮಾಡ್ಲಿ, ನಮ್ದೇನ್ ತಪ್ಪಿಲ್ಲ.
ನಾವು ತಮ್ಮ ಒಂದು ಸರ್ ಎಲ್ಲ ಕಡೆ ಹೈ
ಏನ್ ಕೊಡೋದು ನಾಳೆ ಕೊಡ್ತೀವಿ ಸರ್.
ಆದಷ್ಟು ಜಲ್ದಿ ತಿಳಿಸಿ.
ನೀವು ಸಮಿತಿಯವ್ರು ನಮ್ಮನ್ನ ನಗರಸಭೆ ಸದಸ್ಯರನ್ನ ಕರೆದ್ರೆ ಒಳ್ಳೇದು. ನಮ್ಮ ನಮ್ಮ ಅಭಿಪ್ರಾಯ ಹೇಳಕ್ ಸ್ವಲ್ಪ ಅನುಕೂಲ ಆಗ್ತದೆ.
ಇಲ್ಲ ಇಲ್ಲ ಇಲ್ಲ, ನಮ್ಗ ನಮ್ಗೇನು ಮಾಹಿತಿ ಇಲ್ಲ ಸರ್.
ನೀವು ಆಫೀಸಲ್ಲಿ ನಮ್ಮ ನಗರಸಭೆ ಇದ್ರೊಳಗ ಸಭಾಭವನದಾಗ ಕರೀರಿ ಅಂದ್ರೆ ಅದಕ್ಕೊಂದು ಬೆಲೆ ಇರ್ತದೆ. ಈಗ ನಾವು ಇಲ್ಲಿ ಪಬ್ಲಿಕ್ನಾಗ ನಿಂತಾಗ ಏನು ಯಾರು ಹೇಳಿದ್ರು ನಿಮ್ಗೆ, ಯಾರು ಹೇಳಿದ್ರು ಬಿಡ ಅನ್ನಂಗೆ ಆಗ್ತದೆ.
ಇಲ್ಲ, ಇಲ್ಲ.
ಡಿ ಎಸ್ ಅವರು ನಾವು ಪರ್ಮಿಷನ್ ಕೇಳಕ್ ಹೋದಾಗ ಹೇಳಿದ್ರು, ನಗರಸಭೆದ ಇದು ಮಾಡ್ತೀವಿ ಅಂತ. ಬೇಡ ಅಂತ ಹೇಳಿದ್ರು. ನಾವು ನಗರಸಭೆದ ಮೀಟಿಂಗ್ ಅರ್ಜಿ ಮಾಡಬೇಡ್ರಿ, ಇಲ್ಲೇ ಸೈಟ್ನಾಗ ಹೋಗಿ ನಾವು ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಂತೀವಿ. ಎಲ್ಲ
ಇದ್ರಲ್ಲ ಸರ್, ನೀವು ಇದ್ರಲ್ಲ. ಡಿ ಸಿ ಅವ್ರು
ಸರ್, ತಾವಿದ್ರಿ. ಡಿ ಎಸ್ ಪಿ ಹೇಳಿದಾಗ ನಾವು ಪರ್ಮಿಷನ್ ಕೇಳಿ ಬಂದ್ವಿ ನಾಳೆ ಸ್ಟ್ರೈಕಿಗೆ. ತಾವು ಇದ್ದಾಗ ಈ ಮಾತು ಡಿ ಎಸ್ ಪಿ ಸಾಹೇಬ್ರು ಹೇಳಿದ್ರು, ಇಲ್ಲ ನಗರಸಭೆಗ ನೀವು ಪ- ಇದನ್ನ ಮಾಡ್ತಿದ್ರ ಅಲ್ಲಿ ಮೀಟಿಂಗ್ ಮಾಡ್ತೀರ, ಅಲ್ಲಿ ಅರ್ಜೆಂಟ್ ಮಾಡ್ತೀವಿ ಅಂತ ಹೇಳಿದ್ರು. ನಾವು ಬೇಡ ಅಂತ ಹೇಳಿ ಬೇಡ ಅದಕ್ಕೆ ನಾವು ಇಲ್ಲೇ ಇಲ್ಲೇ ತಮ್ಮ ರಿಕ್ವೆಸ್ಟ್ ಮಾಡ್ಕೊಂಡು ಬಂದ್ವಿ ಸರ್. ಓಕೆ ಸರ್. ಎಲ್ಲ ಕಡೆ ಸರ್, ಎಲ್ಲ ಕಡೆನೂ ಆಯ್ತು ಸರ್, ವೈರ್ ಅದಾವ.
ಆದಷ್ಟು ಜಲ್ದಿ ತಿಳಿಸಿ, ಚಲೋ ಚಲೋ ಮಾಡೋ ಕೆಲಸ.
ಲಾಸ್ಟ್ ಒಂದು ಮೂಲೆಗೆ ಐತೆ ಒಂದು ತಮ್ಮದು.
ಅಲ್ಲಿ ನೋಡ್ರಿ ಸರ್, ಲಾಸ್ಟ್ ಮೂಲೆ ಒಳಗೈತಿ. ನೀವು ನೀವು ನಾವ್ ನಾವ್ ಹೇಳೋದ್ ತಿಳ್ಕೊಬೇಡ್ರಿ ಸರ್, ನಾವ್ ಹೇಳೋದ್ ತಿಳ್ಕೊಬೇಡ್ರಿ. ನೀವು ವೀಕ್ಷಣೆ ಮಾಡಿ ಕರೆಕ್ಟ್ ಆಗಿದ್ರ ಮಾಡ್ರಿ.
ಕರೆಕ್ಟ್. ನಾಳೆ ಧರಣಿ ಐತೆ ನಮ್ದು. ಇದು ಹೊತ್ನಾಗ ಇದು ಕೊಡ್ತೀವಿ ರೈತರಿಗೆ.
ಬರ್ರಿ.
ನಂಬರ್ ಒನ್ ಸರ್. ಇದು ಇದು ಠರಾವ್ ಪಾಸ್ ಮಾಡಿ ಡೆಪ್ಟಿ ಡೈರೆಕ್ಟರ್ ಕೃಷಿ ಜಾಗ. ಕಟ್ಟಡ ಕಟ್ಟಕ್ಕೆ ಅನುಮತಿ ಇಲ್ಲ, ಯಾವುದೇ ಅಧಿಕೃತ ಅನುಮತಿ ಇಲ್ಲದೆ ಇದನ್ನು ಸ್ಟೇಡಿಯಂ ಕಟ್ಟ, ಇದು ಏನು ಟ್ಯಾಂಕ್ ಕಟ್ಟಕ್ಕೆ ಮಾಡಿದ್ದೆ ಸರ್. ಇದು ಸರ್.
ಇದು ಅನುಮತಿ ಬಂದು
ಕ್ರೀಡಾ ಇಲಾಖೆದವರು ತೆರವುಗೊಳಿಸೋಕೆ ಆದೇಶ ಮಾಡಿದ್ರು.
ಕ್ರೀಡಾ ಇಲಾಖೆ ಸರ್.
ಟ್ಯಾಂಕ್ ಇದನ್ನ ನಾವು ಕೊಡಿ ಅಂತ, ಲ್ಯಾಂಡ್ ಕೊಡಿ ಅಂತ ಒಂದ್ಸಲ ಕೇಳಿದ್ದೇವೆ ಸರ್. ಅದರ ನಂತರ ನಾವು ಹಸ್ತಾಂತರ ಹಸ್ತಾಂತರ
ಕೇಳಿದಕ್ಕೆ ನಾವು ಹಸ್ತಾಂತರ
ಎಜುಕೇಷನ್ ಸೆಕ್ರೆಟರಿಯಿಂದ ನಮಗೆ ಆರು ಎಕರೆ ಮಂಜೂರಾಗಿದೆ ಸರ್. ಇದು ಓನ್ಲಿ ಫಾರ್ ಸ್ಟೇಡಿಯಂ ಸಲುವಾಗಿ ಮಂಜೂರಾಗಿದೆ.
ಒಂದು ಕೆಲಸ ಮಾಡ್ತಾರೆ, ನಾವು ಇದು ಸಟ್ ಜೆರಾಕ್ಸ್
ಸರ್. ಹ್ಞೂ ಕೊಡಕ್ಕೆ ಬಂದೀವಿ ಸರ್.
ಇದು ಒಂದು
ನಿಮ್ಗೆ ಅಂತ
ಯಾರು ತರಸ್ ತರ್ಸ್ಲಿ ಯಾವ್ದಾರ ದಾರ್ಯಾಗ.
ಈಗ ನಾವು ಪ್ರೊಸೀಡಿಂಗ್ಸ್ ಮಾಡ್ಲಕ್ಕ ಬರೋದಿಲ್ಲ.
ಹಾಂ, ಶಿಫ್ಟ್ ಮುಂದೆ ಅಲ್ಲಿಂದ ಬೇಡ ಅಂಗಡಿ ಮುಂದೆ.
ಈಗ ಇದು ಟ್ಯಾಂಕ್ ಮಾತ್ರ ನಿಮ್ಮ ಜಾಗದಾಗ ಬರ್ತೈತಿ ಇದು.
ಹೌದು ಹೌದು
ನಮ್ಮ ಜಾಗ ಅಲ್ರಿ, ಅವ್ರ ಜಾಗ ಬಿಟ್ಟು ಕೊಟ್ಟಿದ್ದು.
ಅಲ್ಲಲ್ಲ ಅಲ್ಲ, ಮೊದಲ ಕಟ್ಟು ಕಟ್ಟುವಾಗ
ಹಾಂ ಹ್ಞೂ ಸರ್. ಮೊದಲು ಇದ್ದದ್ದು ಇದು ಪಿ ಯು ಕಾಲೇಜದ ಪ್ರಿನ್ಸಿಪಾಲ್ರ ಅಧೀನದೊಳಗೆ ಇತ್ತು ಸರ್.
ಕಾಲೇಜ್
ಇವೆಲ್ಲ ಕಾಂಪ್ಲೆಕ್ಸ್ ಏನದಾವ sir, high school, degree college ಮತ್ತು ಪಿ ಯು ಕಾಲೇಜು, ಇವೆಲ್ಲದಕ್ಕೂ ಏನಪ್ಪ ಅಂತಂದ್ರೆ custodian principal sir, P U college principal sir. ಇಪ್ಪತ್ನಾಲ್ಕು ಇಪ್ಪತ್ತೈದು ಎಕರೆ ಐತೆ ಸರ್.
ಇಪ್ಪತ್ತೈದು ಎಕರೆ, ಇಪ್ಪತ್ತ್ಮೂರು ಎಕರೆ ಇಪ್ಪತ್ತೈದು ಗುಂಟೆ ಇದು.
ಮೂರು ಎಕರೆ
ಅದ್ರಾಗ ನಮ್ಗೆ ಆರು ಎಕರೆ ಮಂಜೂರು ಮಾಡ್ಯಾರ ಸರ್. ಅದ್ರಾಗ ಅದು eight lane sir, four hundred meter north south track ಕೂಡ್ಬೇಕು sir. ಅದು usually track four hundred meter north south ಇರ್ತಾವೆ ಸರ್.
ಹೌದು ಹೌದು.
ಇದು ನಾರ್ತ್ ಸೌತಿಗೆ ಏನಪ್ಪ ಅಂತಂದ್ರೆ ಸೂಟ್ ಆಗಲ್ಲ, ಬೇರೆ ಕಡೆ ಅದು ಸೂಟ್ ಆಗೋದಿಲ್ಲ ಸರ್. ಮತ್ತು ಇಲ್ಲೇನಪ್ಪ ಅಂತಂದ್ರೆ ಜಿಮ್ಮು, ಬ್ಯಾಡ್ಮಿಂಟನ್ನು ಇವೆಲ್ಲ ಬರೋಬ್ಬರಿ ಇಲ್ಲಿಂದ ಈ ಎಂಡ್ಲಿಂದ ಆ ಎಂಡ್ಲಿಂದ ಬರೋಬ್ಬರಿ ಎಲ್ಲ ಕೂಡ್ತಾವೆ ಸರ್. ಆಮೇಲೆ ಈಗಾಗಲೇ ಅದಕ್ಕೆ ದುಡ್ಡು ಮಂಜೂರಾಗಿದೆ ಸರ್. ಕೆಲಸ ನಡೆದ ಸರ್.
ನಮ್ಮ ಕಮಿಟಿ ಒಂದು ಅಭಿಪ್ರಾಯ ನಾವು ಕೊಡ್ಬೇಕಂದ್ರೆ ಕೊಡ್ತೀವಿ.
ಅಲ್ಲ.
ಇದಕ್ಕೆ ಎಲ್ಲ ಡಾಕ್ಯುಮೆಂಟು ಸರ್ಕಾರದ ಆದೇಶ ಪತ್ರಗಳು ಅದಾವ.
ಇಲ್ಲೇ ಅದಾವ.
ಸ್ವಲ್ಪ ಹಿಂದಕ್ಕೆ ಸರಿ.
ಅಲ್ಲ, ನೀವು ಕೊಡಲ್ಲ ಸರ್, ಇವೆಲ್ಲ ನಿಮ್ಗೆ ಕೊಡಕ್ಕೆ ನಿಮ್ಗೆ ಕೊಟ್ಟಿರೋ ದಾಖಲೆ, ಸರ್ಕಾರ ಕೊಟ್ಟಿರೋ ದಾಖಲೆ ನಿಮಗೆ ಕೊಡ್ಬೇಕಲ್ಲ.